ಬಿಗ್ ಬಾಸ್ 11ನೇ ವಾರದ ಮೊದಲ ಟಾಸ್ಕ್ ಈಗ ಆರಂಭವಾಗಿದ್ದು, ಇದರಲ್ಲಿ ಗೌತಮಿ ಹಾಗೂ ಹನುಮಂತ ಅವರು ಎರಡು ಟೀಮ್ಗಳಾಗಿದ್ದಾರೆ. ಗೌತಮಿ ಅವರ ಟೀಮ್ನಲ್ಲಿ ತ್ರಿವಿಕ್ರಮ್, ಮೋಕ್ಷಿತಾ, ಮಂಜು, ಚೈತ್ರ, ಧನ್ರಾಜ್ ಅವರು ಇದ್ದು, ಹನುಮಂತ ಅವರ ಟೀಮ್ನಲ್ಲಿ ರಜತ್, ಭವ್ಯ, ಸುರೇಶ್, ಐಶ್ವರ್ಯ ಹಾಗೂ ಶಿಶಿರ್ ಅವರು ಇದ್ದಾರೆ. ಈ ಎರಡು ಟೀಮ್ಗಳಿಗೆ ಈಗ ಬಿಗ್ ಬಾಸ್ ಒಂದು ಟಾಸ್ಕ್ ಅನ್ನು ನೀಡಿದ್ದಾರೆ. ಹೌದು, ಡ್ರಮ್ ಅನ್ನು ಉರುಳಿಸುತ್ತಾ ಚೀಲಗಳನ್ನ ಸಂಗ್ರಹಿಸಿ ತಕ್ಕಡಿ ಮೇಲಿರುವ ಮರದ ವಸ್ತುವಿನ ಚೀಲವನ್ನ ಯಾರು ಮೊದಲು ಏರಿಸುತ್ತಾರೋ ಆ ತಂಡ ಈ ಟಾಸ್ಕ್ ಅನ್ನ ಗೆಲ್ಲುತ್ತದೆ. ಅದೇ ರೀತಿ ಈ ಟಾಸ್ಕ್ ಅನ್ನ ಜೋಡಿಯಾಗಿ ಆಡಬೇಕಾಗಿದ್ದು, ಗೌತಮಿ ಅವರ ತಂಡದಿಂದ ಮೋಕ್ಷಿತಾ ಹಾಗೂ ಮಂಜು ಮತ್ತು ಚೈತ್ರ ಹಾಗೂ ಧನ್ರಾಜ್ ಅವರು ಆಡುತ್ತಿದ್ದಾರೆ ಮತ್ತು ಹನುಮಂತ ಅವರ ಟೀಮ್ನಿಂದ ಸುರೇಶ್ ಹಾಗೂ ಭವ್ಯ ಮತ್ತು ಶಿಶಿರ್ ಹಾಗೂ ಐಶ್ವರ್ಯ ಅವರು ಜೋಡಿಯಾಗಿ ಆಡುತ್ತಿದ್ದಾರೆ. ಇನ್ನು ರಜತ್ ಹಾಗೂ ತ್ರಿವಿಕ್ರಮ್ ಅವರು ಈ ಟಾಸ್ಕ್ ನ ಉಸ್ತುವಾರಿಯನ್ನ ನಡೆಸುತ್ತಿದ್ದಾರೆ. ಆದರೆ ಉಸ್ತುವಾರಿ ನಡೆಸುತ್ತಿದ್ದ ರಜತ್ ಅವರು ಪದೇ ಪದೇ ಗೌತಮಿ ತಂಡದವರಿಗೆ ಪಾಸ್ ಅನ್ನು ನೀಡುತ್ತಿರುವುದರಿಂದ ತ್ರಿವಿಕ್ರಮ್ ಅವರು ರಜತ್ ಅವರ ಜೊತೆ ಜಗಳವಾಡುತ್ತಾರೆ. ಇದರಿಂದಾಗಿ ತ್ರಿವಿಕ್ರಮ್ ಅವರು ನಾನು ರಿಸಲ್ಟ್ ಅನ್ನು ಅನೌನ್ಸ್ ಮಾಡಲ್ಲ ಅಂತ ಹೇಳ್ತಾರೆ. ರಿಸಲ್ಟ್ ಅನೌನ್ಸ್ ಮಾಡದೇ ಇದ್ರೆ ಹಿಂದಿನ ಬಾರಿಯಂತೆ ಈ ಟಾಸ್ಕ್ ಸಹ ರದ್ದಾಗುತ್ತಾ ಅನ್ನೋ ಕ್ವಶನ್ ಮಾರ್ಕ್ ಅನ್ನ ಬಿಗ್ ಬಾಸ್ ಪ್ರೋಮೋದಲ್ಲಿ ಸಹ ಹಾಕಿದ್ದಾರೆ. ಆದ್ರೆ ಈ ಟಾಸ್ಕ್ ರದ್ದಾಗಿಲ್ಲ. ಈ ಟಾಸ್ಕ್ ನಲ್ಲಿ ಹನುಮಂತ ಅವರ ಟೀಮ್ ಗೆದ್ದು ಮೊದಲ ಟಾಸ್ಕ್ ನ ವಿನ್ ಆಗಿರುತ್ತೆ. ಇನ್ನು ಗೌತಮಿ ಅವರ ಟೀಮ್ ಸೋತಿದ್ದರಿಂದ ಬಿಗ್ ಬಾಸ್ ಗೌತಮಿ ಅವರಿಗೆ ತಮ್ಮ ಟೀಮ್ನಿಂದ ಒಬ್ಬರನ್ನ ಈ ವಾರದ ಕ್ಯಾಪ್ಟನ್ಸಿ ಟಾಸ್ಕ್ ನಿಂದ ಹೊರಗಿಡುವಂತೆ ಹೇಳುತ್ತಾರೆ. ಸೊ ಗೌತಮಿ ಅವರು ಮಂಜು ಅವರನ್ನ ಈ ವಾರದ ಕ್ಯಾಪ್ಟನ್ಸಿ ಟಾಸ್ಕ್ ನಿಂದ ಹೊರಗಿಟ್ಟಿದ್ದಾರೆ. ಆದ್ದರಿಂದ ಗೌತಮಿ ಹಾಗೂ ಹನುಮಂತ ಈ ಎರಡು ಟೀಮ್ನಲ್ಲಿ ನಿಮ್ಮ ಫೇವರೇಟ್ ಟೀಮ್ ಯಾವುದು? ಹಾಗೆ ಈ ವಾರ ಬಿಗ್ ಬಾಸ್ ಮನೆಯಿಂದ ಹೊರಹೋಗಲು ನಾಮಿನೇಟ್ ಆಗಿರುವ ತ್ರಿವಿಕ್ರಮ್, ಭವ್ಯ, ಚೈತ್ರ, ಶಿಶಿರ್, ಧನ್ರಾಜ್, ಹನುಮಂತ, ರಜತ್ ಹಾಗೂ ಮೋಕ್ಷಿತಾ ಈ 8 ಸ್ಪರ್ಧಿಗಳಲ್ಲಿ ಯಾರು ಈ ವಾರ ಬಿಗ್ ಬಾಸ್ ಮನೆಯಿಂದ ಹೊರಹೋಗಬೇಕು ಎನ್ನುವ ನಿಮ್ಮ ಅನಿಸಿಕೆಯನ್ನ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂದರೆ ಈ ವಿಡಿಯೋಗೊಂದು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಮತ್ತು ನೀವಿನ ನಮ್ಮ ಯೂಟ್ಯೂಬ್ ಚಾನಲನ್ನು ಇದುವರೆಗೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು.